ಭರತ ದಶರಥ ಮಹಾರಾಜನ ಸುಪುತ್ರ, ಶ್ರೀರಾಮಚಂದ್ರ ಪ್ರಭುವಿನ ಭ್ರಾತ್ರ. ಇವನ ಬಗ್ಗೆ ಒಂದು ಕಿರು ಪರಿಚಯ. ಭಾರತದ ಕುಟುಂಬ ವ್ಯವಸ್ಥೆ ಹಿರಿದಾದದ್ದು. ಭದ್ರತೆ, ಪವಿತ್ರತೆ, ಬಂಧುತ್ವ, ಅನ್ಯೋನ್ಯತೆ ಮೊದಲಾದ ಮೌಲ್ಯಗಳಿಂದೊಡಗೂಡಿ ಆದರ್ಶವಾದುದು. ಕುಟುಂಬದ ಪ್ರತಿಯೊಬ್ಬ ಸದಸ್ಯನೂ ಹೇಗಿರಬೇಕೆಂಬ ಮಾರ್ಗದರ್ಶನ ನಮ್ಮ ಪುರಾಣಗಳಿಂದ, ಸನಾತನ ಸಂಸ್ಕೃತಿಯಿಂದ ವೇದ್ಯವಾದದ್ದು. ಸತಿಧರ್ಮ, ಪತಿಧರ್ಮ, ಪಿತನ ಧರ್ಮ, ತಂದೆ ತಾಯಿಯರ ಧರ್ಮ, ಹೀಗೆ ಪ್ರತಿಯೊಬ್ಬರ ಕರ್ತವ್ಯವನ್ನು ತಿಳಿಸಿ ಹೇಳುತ್ತದೆ ನಮ್ಮ ವೇದೋಪನಿಷತ್ತುಗಳು. ರಾಮಾಯಣವೆಂಬ ಮಹಾಪುರಾಣದ ಪ್ರಸ್ತಾಪ ಮಾಡಿದ ತಕ್ಷಣ ನಮ್ಮ ಸ್ಮೃತಿಪಟಲಕ್ಕೆ ಮೊದಲು ಬರುವವನು ಪಿತೃವಾಕ್ಯ ಪರಿಪಾಲಕ ಶ್ರೀರಾಮಚಂದ್ರ ಪ್ರಭು. ಮಾತೃವಾಕ್ಯ ಪಾಲಿಸಿದವ ಲಕ್ಷ್ಮಣ, ಸತಿಧರ್ಮ ಅನುಸರಿಸಿದವಳು ಸೀತೆ. ರಾಮ ಲಕ್ಷ್ಮಣ ನಿಕಟ ಸಹೋದರರು. ಅಣ್ಣನಾದ ರಾಮನ ನೆರಳಿನಂತೆ ಲಕ್ಷ್ಮಣ ಇದ್ದರೂ ಭ್ರಾತೃ ಪ್ರೇಮ ಎಂದರೇನೆಂದು ತಿಳಿಸಿ ಜಗತ್ತಿಗೆ ಆದರ್ಶಪ್ರಾಯನಾಗಿ ಇನ್ನೊಬ್ಬನಿದ್ದಾನೆ, ಅವನೇ ಭರತ. ಸೂರ್ಯವಂಶದವನು, ಸಾಕೇತ ಸಾಮ್ರಾಜ್ಯವಾಳಿದವನೂ ಆದ ದಶರಥ ಪುತ್ರನೇ ಭರತ, ಅರ್ಥಾತ್ ಶ್ರೀರಾಮಚಂದ್ರನ ಇನ್ನೊಬ್ಬ ಸಹೋದರ. ಕೇಕೆಯ ದೇಶದ ಅಶ್ವಪತಿ ರಾಜನ ಮಗಳಾದ ಕೈಕೆ ದಶರಥನ ಕಿರಿಯ ರಾಣಿ. ಇವಳ ಪುತ್ರನೇ ಭರತ. ಇವನ ಪತ್ನಿ ಕುಶಧ್ವಜನ ಪುತ್ರಿಯಾದ ಮಾಂಡವಿ, ಜನಕರಾಜನ ತಮ್ಮನ ಮಗಳು. ಮಂಥರೆ ಎಂಬ ದಾಸಿಯ ದುರ್ಬೋಧನೆಯ ಮಾತಿಗೆ ಮೋಡಿಗೆ ಮರಳಾದವಳು ಕೈಕೆ. ಇವಳ ಹಠದಿಂದ ಶ್ರೀರಾಮನಿಗೆ ಆಗಬೇಕೆಂದು ನಿರ್ಣಯಿಸಿದ ಪಟ್ಟಾಭಿಷೇಕ ತಪ್ಪಿಹೋಯಿತು. ಭರತನಿಗೆ ರಾಜ್ಯಾಡಳಿತ, ಶ್ರೀರಾಮಚಂದ್ರನಿಗೆ ಹದಿನಾಲ್ಕು ಸಂವತ್ಸರಗಳ ವನವಾಸವು ಆಗಬೇಕೆಂದಾಯಿತು. ತನ್ಮೂಲಕ ಪುತ್ರ ಶೋಕದಿಂದ ದಶರಥನಿಗೆ ಅಕಾಲ ಮರಣ. ಇವುಗಳೆಲ್ಲ ರಾಮಾಯಣದ ದುರಂತ ಸನ್ನಿವೇಶಗಳು. ಭರತನು ಬಾಲ್ಯಾವಸ್ಥೆಯಲ್ಲಿ ಬೆಳೆದಿದ್ದು ಮಾತಾಮಹನ ಊರಾದ ಕೇಕೆಯ ದೇಶದಲ್ಲಿ ಎಂದು ತಿಳಿದು ಬರುತ್ತದೆ. ಅಂತೆಯೇ ರಾಮ ಪಟ್ಟಾಭಿಷೇಕವೆಂದು ತೀರ್ಮಾನವಾದ ಕೊನೆಗೆ ಅದು ಕೈತಪ್ಪಿ ರಾಮನಿಗೆ ವನವಾಸ, ಭರತನಿಗೆ ರಾಜ್ಯಾಭಿಷೇಕವು ತೀರ್ಮಾನವಾದಾಗಲೂ ಭರತನು ತನ್ನೂರಲ್ಲಿ ಇಲ್ಲದೆ ತಾಯಿಯ ತವರು ಮನೆಯಲ್ಲೇ ಇದ್ದ. ಈ ಆಘಾತದಿಂದ ಚೇತರಿಸಿಕೊಳ್ಳಲಾಗದ ಪಿತನು ಸ್ವರ್ಗಸ್ಥನಾದ ಮೇಲೆಯೇ ಅವನು ಊರಿಗೆ ಬಂದದ್ದು. ಅದು ವಿಷಯ ನೇರವಾಗಿ ತಿಳಿಸದೆ ಜರೂರು ಬರಬೇಕೆಂದು ಮಾತ್ರ ತಿಳಿಸಿ ಕರೆಸಿಕೊಂಡಿದ್ದು. ಭರತನು ಬಂದು ವಿಷಯ ತಿಳಿದಾಗ ಮೂರ್ಛೆ ಹೋಗುತ್ತಾನೆ. ಮೂರ್ಛೆಯಿಂದ ತಿಳಿದೆದ್ದ ಭರತನು ಆರೈಕೆ ಮಾಡಿದ ತನ್ನಮ್ಮನ್ನು ಕಂಡು ಕ್ರೋಧಗೊಂಡವನು ಹೇಳುತ್ತಾನೆ, ಅಮ್ಮ, ಇದು ನೀನು ನನ್ನನ್ನು ಕೊಂದದ್ದಕ್ಕೆ ಸಮ. ನನ್ನ ಜೀವ ಕೊನೆಯಾದ ಮೇಲೆ ನನಗೆ ರಾಜ್ಯ ದೊರಕಿ ಏನು ಪ್ರಯೋಜನ? ತಂದೆಯನ್ನು ಕೊಂದು ಅವರಿಗೆ ಸಮನಾದ ಅಣ್ಣನನ್ನು ಕಾಡಿಗೆ ಕಳಿಸಿದ ನೀನು ಈ ಕುಲಕ್ಕೆ ಕುಲನಾಶಿನಿಯಂತೆ ಬಂದೆ ಎಂದು ಧಿಕ್ಕರಿಸುತ್ತಾನೆ.
ತಾಯಿಯ ಹಠದಿಂದಲೇ ತಂದೆ ಭರತನಿಗೆ ರಾಜ್ಯವನ್ನ ಕೊಡುತ್ತಾನೆ. ಆದರೆ ಅದನ್ನು ದಿಟ್ಟವಾಗಿ ನಿರಾಕರಿಸುತ್ತಾ ಅಣ್ಣನಿರುವ ಕಾನನಕ್ಕೆ ಬಂದು ನೀನೇ ಹಿಂತಿರುಗಿ ಬಂದು ರಾಜ್ಯವನ್ನಾಳಬೇಕೆಂದು ಭರತ ಅಂಗಲಾಚುತ್ತಾನೆ. ನಾನು ನಿನ್ನ ಶಿಷ್ಯ, ದಾಸಾನುದಾಸ, ನೀನು ಪ್ರಸನ್ನನಾಗಿ ರಾಜ್ಯಕ್ಕೆ ಹಿಂತಿರುಗಿ ಬಂದು ಅಭಿಷಿಕ್ತನಾಗು ಎಂದು ಪರಿಪರಿಯಾಗಿ ಪ್ರಾರ್ಥಿಸುತ್ತಾನೆ. ಭರತ ತಾನಾಗಿ ಬಯಸದಿದ್ದರೂ ತನ್ನ ಕೈಗೆ ಬಂದ ಅಧಿಕಾರವನ್ನ ಸ್ವೀಕರಿಸಲು ತಯಾರಿಲ್ಲ. ಮಾತ್ರವಲ್ಲ, ಅದು ಸಲ್ಲಬೇಕಾದವನಿಗೆ ಸಲ್ಲಬೇಕೆಂದು ಅವನನ್ನು ಒಪ್ಪಿಸುವ ಶತಪ್ರಯತ್ನ ಮಾಡುವ ಬುದ್ಧಿ ರಾಜರುಗಳಿಗೆ ಇತಿಹಾಸದಲ್ಲೂ ವಿರಳ. ವರ್ತಮಾನ ಕಾಲದವರಿಗೆ ಇದನ್ನ ಊಹಿಸುವುದು ಸಾಧ್ಯವೇ? ರಾಜ್ಯಕ್ಕೆ ಹಿಂತಿರುಗಿ ಬರಲು ಎಷ್ಟು ಮಾತ್ರಕ್ಕೂ ಒಪ್ಪದ ರಾಮನಲ್ಲಿ, ಅಣ್ಣ, ನೀನು ವನವಾಸದಲ್ಲಿರುವ ಹದಿನಾಲ್ಕು ವರ್ಷಗಳ ಕಾಲ ನಿನ್ನ ಈ ಪಾದುಕೆಗಳನ್ನ ಪ್ರತಿನಿಧಿಯನ್ನಾಗಿಸಿಕೊಂಡು ರಾಜ್ಯಭಾರ ಮಾಡುತ್ತೇನೆ, ಅದರೊಳಗೆ ನೀನು ಬರಬೇಕು, ಮತ್ತೆ ಒಂದೇ ಒಂದು ದಿನ ಹೆಚ್ಚಾದರೂ ನಾನು ಬದುಕಿ ಉಳಿಯಲಾರೆ ಎನ್ನುವ ಭರತನ ಭಾತ್ರ ಪ್ರೇಮ ವರ್ಣಿಸಿ ವರ್ಣಿಸಲಸರಳ. ಭರತನಿಗೆ ಅಯೋಧ್ಯೆಗೆ ಹೋಗಲು ಮನಸ್ಸಾಗದೆ ಸಮೀಪದ ನಂದಿ ಗ್ರಾಮದಲ್ಲಿ ಇರತೊಡಗಿದನು. ವಶಿಷ್ಠರಿಂದ ಭರತನಿಗೆ ಕೆಲವು ಧರ್ಮ ಪರೀಕ್ಷೆಗಳು ಒಡ್ಡಲ್ಪಟ್ಟವು. ಶ್ರೀರಾಮನ ಪಾದುಕೆಗಳನ್ನ ಸಿಂಹಾಸನದಲ್ಲಿರಿಸಿ ರಾಮನ ಪ್ರತಿನಿಧಿಯಾಗಿ ರಾಜ್ಯಭಾರ ಮಾಡುತ್ತೇನೆ ಎಂದರೂ ಮಾರನೇ ದಿನ ಪ್ರಾತಃ ಕಾಲ ರಾಜೋಚಿತವಾದ ಚಾಮರಗಳನ್ನೆಲ್ಲ ಹಾಕಿಸಿ ಸಿದ್ಧಗೊಳಿಸುತ್ತಾರೆ. ಅಪ್ಪಿತಪ್ಪಿ ಭರತನು ಅಧಿಕಾರ ಬಯಕೆಯಿಂದ ಅದರಲ್ಲಿ ಅಲಂಕರಿಸುತ್ತಾನೋ ಎಂದು ನೋಡುವುದಕ್ಕೆ. ಆದರೆ ಭರತನು ಆ ಧರ್ಮ ಪರೀಕ್ಷೆಯಲ್ಲಿ ಗೆದ್ದಿದ್ದನು. ಅವನು ರಾಜಾಸನವನ್ನ ಕಣ್ಣಿಗೊಟ್ಟಿಕೊಂಡು ಅದರಲ್ಲಿ ರಾಮನಿರುವಂತೆ ಭಾವಿಸಿ ಪಕ್ಕದಲ್ಲಿ ಮಂತ್ರಿಯ ಆಸನದಲ್ಲಿ ಕುಳಿತನಂತೆ. ಅದು ಕಾಡಿನಲ್ಲಿ ಹದಿನಾಲ್ಕು ವರ್ಷ ಕಳೆದರೆ ಭರತ ನಾಡಿನುದ್ದಕ್ಕೂ ಅಣ್ಣನ ಅನುಪಸ್ಥಿತಿಯನ್ನ ತಪಸ್ವಿಯಂತೆ ಕಳೆಯುತ್ತಾನೆ. ರಾಮನ ಸೇವೆಯೆಂದೇ ಭಾವಿಸಿ ರಾಜ್ಯಭಾರವನ್ನ ಕೈಗೊಳ್ಳುತ್ತಾನೆ. ವನವಾಸದಲ್ಲಿದ್ದ ರಾಮ ಲಕ್ಷ್ಮಣ ಸೀತೆಯರು ಚಿತ್ರಕೂಟ ಪರ್ವತದಲ್ಲಿದ್ದರೂ ಅಯೋಧ್ಯೆಯಿಂದ ಈ ಪ್ರದೇಶಕ್ಕೆ ಹೋಗಲು ಗಂಗಾ ನದಿ ದಾಟಬೇಕಿತ್ತು. ಅಲ್ಲಿ ಗುಹನೆಂಬ ಬೇಡರ ರಾಜ ದೋಣಿ ನಡೆಸುತ್ತಿದ್ದ. ರಾಮನನ್ನು ರಾಜ್ಯಕ್ಕೆ ಹಿಂದಿರುಗಿ ಕರೆತರಲು ಪರಿವಾರದೊಂದವರೊಂದಿಗೆ ಬರುತ್ತಿದ್ದ ಭರತನನ್ನು ಕಂಡು ಗುಹನಿಗೆ ಮೊದಲು ಸಂದೇಹ ಉಂಟಾಗಿತ್ತು. ಮತ್ತೆ ಭರತನಿಂದ ನಿಜ ವಿಷಯ ತಿಳಿದು ಗುಹನಿಗೆ ಭರತನ ದೊಡ್ಡತನದ ಬಗ್ಗೆ ಮೆಚ್ಚುಗೆ ಆಯಿತು. ಗುಹನು ಭರತನನ್ನ ಶ್ಲಾಘಿಸಿದ ರೀತಿ ಮನೋಜ್ಞವಾದದ್ದು. ಧನ್ಯಸ್ವಂ ತ್ವಯಾ ತುಲ್ಯಂ ಪಶ್ಯಾಮಿ ಜಗತೀತಲೆ ಆಯತ್ನಾದಾಗತಂ ರಾಜ್ಯಂ ಯಂ ತ್ಯಕ್ತು ಮಹೇಚ್ಛಸಿ. ಅಂದರೆ ಯತ್ನವಿಲ್ಲದೆ ಬಂದ ರಾಜ್ಯವನ್ನ ತ್ಯಜಿಸುತ್ತಿರುವ ನೀನು ಧನ್ಯ, ನಿನ್ನಂತವನನ್ನ ಕತ್ತಿನಲ್ಲಿ ಬೇರೆ ಯಾರನ್ನೂ ನಾನು ಕಾಣೆ ಎನ್ನುತ್ತಾನೆ ಗುಹ ಭರತನ ಭಾತ್ರ ಪ್ರೇಮವನ್ನ ನೋಡಿ.
ನಿಷ್ಕಲ್ಮಶ ಪ್ರೇಮವಿದ್ದಾಗ ತ್ಯಾಗ ಸಹಜವಾಗಿರುತ್ತದೆ. ತ್ಯಾಗವೇ ಅಮರತ್ವಕ್ಕೆ ದಾರಿ. ಭರತನು ರಾಜ್ಯಭೋಗಕ್ಕೆ ಆಸೆ ಪಟ್ಟವನೇ ಅಲ್ಲ. ಹದಿನಾಲ್ಕು ವರ್ಷ ರಾಜವಾಳಿದರೂ ಎಲ್ಲಷ್ಟು ಅಧಿಕಾರ ಮದ ತಲೆಗೇ ಇರಲಿಲ್ಲ. ಇವನ ರಾಜ್ಯಾಡಳಿತ ಸಮೃದ್ಧವಾಗಿ ಶಾಂತವಾಗಿತ್ತೆಂದು ಕವಿಗಳ ವರ್ಣನೆ. ಆದ್ದರಿಂದಲೇ ಈತನ ಹೆಸರು ಇಂದಿಗೂ ನಮ್ಮ ದೇಶಕ್ಕೆ ಅಂಟಿಕೊಂಡಿದೆ. ಕುಟುಂಬದ ಸ್ವಾರ್ಥತೆಯನ್ನ ನಿರ್ಮೂಲ ಮಾಡುವುದು ಪ್ರತಿಕಾರದಿಂದಲ್ಲ, ತ್ಯಾಗದಿಂದ ಎಂಬುದು ವಾಲ್ಮೀಕಿ ಮಹರ್ಷಿಯ ಸಂದೇಶ. ಮಹತ್ತನ್ನು ಸಾಧಿಸಲು ತ್ಯಾಗದ ಅವಶ್ಯಕತೆ ತುಂಬಾ ಇದೆ ಎಂಬುದು ಎಲ್ಲ ಕಾಲದಲ್ಲಿಯೂ ನಿಲ್ಲುವ ಚಿರನೂತನ ಸತ್ಯ. ಕುಟುಂಬವನ್ನ ಮಾತ್ರವಲ್ಲದೆ ಸಮಾಜವನ್ನ ಪರಿಷ್ಕರಿಸುವ ಪ್ರಧಾನ ಸಾಧನವೆಂದರೆ ತ್ಯಾಗ. ಭರತನ ಭ್ರಾತೃ ಪ್ರೇಮ, ನಿಸ್ವಾರ್ಥ ತ್ಯಾಗ ಮೊದಲಾದ ಗುಣಮೌಲ್ಯಗಳು ಮಾನವ ಕುಲಕ್ಕೆ ಆದರ್ಶಪ್ರಾಯವಾಗಿ ಚಿರತ್ವವನ್ನು ಪಡೆದಿವೆ. ಇದು ಭರತನ ಬಗೆಗೆ ಒಂದು ಚಿಕ್ಕ ಪರಿಚಯ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.